ಕುಶಾಲನಗರ ಪಟ್ಟಣ ಪಂಚಾಯಿತಿಯು ಪುರಸಭೆ ಪಟ್ಟಕ್ಕೇರಿದೆ. ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ವಾಣಿಜ್ಯ ನಗರಿಗೆ ಇದು ಅನಿವಾರ್ಯವಾಗಿತ್ತು. ಪುರಸಭೆಯಾಗಿ ಮೇಲ್ದರ್ಜೆಗೇರಿದ ಬಳಿಕ ಸಮಸ್ಯೆಗಳ ಪಟ್ಟಿಯು ಹೆಚ್ಚುತ್ತಿದ್ದು, ಅವುಗಳಲ್ಲಿ ಮಧ್ಯವರ್ತಿಗಳ ಕಾಟ ಪ್ರಮುಖವಾಗಿದೆ. ಪುರಸಭೆಯಲ್ಲಿ ಬ್ರೋಕರ್ಸ್ ಹಾವಳಿ ಅಧಿಕವಾಗಿದ್ದು, ಸಮರ್ಪಕವಾಗಿ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ. ಹೀಗಾಗಿ ಸಾರ್ವಜನಿಕರು ದಿನನಿತ್ಯ ಕಚೇರಿಗೆ ಅಲೆಯಬೇಕಾಗಿದೆ. ಇಲ್ಲವೇ ಮಧ್ಯವರ್ತಿಗಳ ಮೂಲಕ ಕೆಲಸ ಮಾಡಿಸಿಕೊಳ್ಳಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣ ವ್ಯಾಪ್ತಿಯ ಯಾವುದೇ ಕೆಲಸಕ್ಕಾದರೂ ಪುರಸಭೆಗೆ ಬರಬೇಕು. ಹೀಗೆ ಬಂದವರು ಮಧ್ಯವರ್ತಿಗಳ ಕಾಟದಿಂದ ಬೇಸತ್ತಿದ್ದಾರೆ. ಈ ಸ್ವತ್ತು ಖಾತೆ ಬದಲಾವಣೆ, ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಸೇರಿದಂತೆ ಇತರೆ ಕೆಲಸಗಳು ಸಕಾಲದಲ್ಲಿ ಆಗ್ತಿಲ್ಲ. ಪ್ರತಿದಿನ ಕಚೇರಿಗೆ ಅಲೆಯುವುದು ತಪ್ಪುತ್ತಿಲ್ಲ. ಮಧ್ಯವರ್ತಿಗಳ ಮೂಲಕ ಬಂದರೆ ಕೆಲಸ ಬೇಗ ಆಗುತ್ತದೆ ಎಂದು ಸ್ವತಃ ಪುರಸಭೆ ಸದಸ್ಯರೇ ಆರೋಪಿಸಿದ್ದಾರೆ. ಸಾರ್ವಜನಿಕರಿಗೆ ಸಕಾಲದಲ್ಲಿ ಸೇವೆ ಸಿಗುತ್ತಿಲ್ಲ. ತಿಂಗಳುಗಟ್ಟಲೆ ಅಲೆಯಬೇಕಾದ ಅನಿವಾರ್ಯತೆ ಬಂದೊದಗಿದೆ ಎಂದು ಸದಸ್ಯರು ದೂರಿದ್ದಾರೆ. ಮಧ್ಯವರ್ತಿಗಳಿಂದಾಗಿ ಸದಸ್ಯರಿಗೆ ಬೆಲೆಯೇ ಇಲ್ಲದಂತಾಗಿದೆ ಎಂದು ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾನು ಕುಶಾಲನಗರದ ಪುರಸಭೆಯ 10ನೇ ವಾರ್ಡಿನ ಸದಸ್ಯ ಆನಂದಕುಮಾರ್. ಇವತ್ತು ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ದಿನಗಳ ಅನ್ನೋದಕ್ಕಿಂತ ಇದು ತುಂಬ ದಿನಗಳಿಂದನೂ ಈ ಒಂದು ಮಧ್ಯವರ್ತಿಗಳ ಹಾವಳಿಯ ಬಗ್ಗೆ ಅನೇಕ ಬಾರಿ ಸಾಮಾನ್ಯ ಸಭೆಗಳಲ್ಲೂ ಚರ್ಚೆ ಮಾಡಿ ಅದರ ಬಗ್ಗೆ ಒಂದು ಸೂಕ್ತ ಕ್ರಮವನ್ನು ತಗೋಬೇಕಂತ ನಾವು ಸಭೆಯಲ್ಲಿ ಚರ್ಚೆ ಕೂಡ ಮಾಡಿದ್ದೀವಿ. ಈ ಹಿನ್ನೆಲೆ ಈ ಹಿಂದೆ ಇದ್ದಂಥ ಮುಖ್ಯಾಧಿಕಾರಿಗಳು ಒಂದು ಸ್ವಲ್ಪ ಮಟ್ಟಿಗೆ ಯಶಸ್ವಿ ಕೂಡ ಆಗಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಧ್ಯವರ್ತಿಗಳು ವಿಪರೀತ ಹಾವಳಿಯಿಂದಾಗಿ ಸಾರ್ವಜನಿಕರು ಕೂಡ ನಮ್ಮ ಕೆಲಸಗಳಾಗ್ತಾ ಇಲ್ಲ, ಇದೇ ಮಧ್ಯವರ್ತಿಗಳು ಬಂದರೆ ಅವ್ರ ಕೆಲಸಗಳಾಗ್ತಾ ಇದೆ ಅನ್ನೋದನ್ನ ಪ್ರತಿಯೊಂದು ಸ್ಥಳಗಳಲ್ಲಿಯೂ ಕೂಡ ಇದನ್ನು ಚರ್ಚೆ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವು ಮುಖ್ಯಾಧಿಕಾರಿಗೆ ಈ ಒಂದು ವಿಷಯವಾಗಿ ಅವರಿಗೆ ಅವರ ಗಮನಕ್ಕೂ ತಂದಿದ್ದೀವಿ. ಮತ್ತು ಸಾರ್ವಜನಿಕರು ಇತ್ತೀಚಿನ ದಿನಗಳಲ್ಲಿ ನಾವೇನಾದ್ರು ಈ ಪಂಚಾಯಿತಿಯ ಈ ಸ್ವತ್ತಿಗಾಗಲಿ ಇಲ್ಲ ಇನ್ನಿತರೆ ಯಾವುದೇ ಒಂದು ದೃಢೀಕರಣ ಪತ್ರಗಳನ್ನು ಪಡೆದುಕೊಳ್ಳಲು ಬಂದಾಗ ದಿನನಿತ್ಯ ಏನು ಸರ್ವರ್ ಪ್ರಾಬ್ಲಮ್ ಇದೆ ಅಂತ ಒಂದು ಆರೋಪ ಕೂಡ ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಕೂಡ ಮುಖ್ಯಾಧಿಕಾರಿಗಳು ಸೂಕ್ತ ಕ್ರಮವನ್ನು ತಗೋಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಆಗ್ರಹಿಸ್ತಾ ಇದ್ದೀನಿ. ಮಧ್ಯವರ್ತಿಗಳ ಏನು ಇದೇ ರೀತಿ ನಿರಂತರವಾಗಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಈ ಏನು ನಮ್ಮ ಸಾಮಾನ್ಯ ಸಭೆ ಇದೆ, ಆ ಸಾಮಾನ್ಯ ಸಭೆಯಲ್ಲೇ ಕೂಡ ಉಗ್ರವಾದ ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ. ಅಲ್ಲಿ ಕೂಡ ಯಶಸ್ವಿ ಆಗಿಲ್ಲ ಅಂತ ಹೇಳಿದ್ರೆ ಪಂಚಾಯತಿ ಮುಂದೆ ನಾವು ಧರಣಿಯನ್ನು ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ.
ಬ್ರೋಕರ್ ಜೊತೆ ಬಾರದೆ ಸಾರ್ವಜನಿಕರು ನೇರವಾಗಿ ಕೆಲಸ ಮಾಡಿಸಿಕೊಳ್ಳಲು ಹೋದರೆ ಸರ್ವರ್ ನೆಪ ಹೇಳಿ ವಾರಗಟ್ಟಲೆ ಅಲೆಸುತ್ತಾರೆ. ಆದರೆ ಮಧ್ಯವರ್ತಿಗಳ ಮೂಲಕ ಹೋದರೆ ತಟ್ಟಂತ ಕೆಲಸವಾಗುತ್ತದೆ. ಈ ವ್ಯವಸ್ಥೆಯಿಂದ ಪುರಸಭೆ ಸದಸ್ಯರೇ ಬೇಸತ್ತಿದ್ದಾರೆ. ನಾವು ಜನರಿಂದ ಆಯ್ಕೆಯಾಗಿ ಬಂದಿದ್ದೇವೆ, ಆದರೆ ಜನರಿಗೆ ಅಗತ್ಯವಾದ ಕೆಲಸಗಳನ್ನು ಮಾಡಿಕೊಡಲಾಗ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ನಡೆಸುವುದಾಗಿ ಸದಸ್ಯರು ಎಚ್ಚರಿಕೆ ನೀಡಿದ್ದಾರೆ.
ನಾವು ವಾರ್ಡು ದಿನೇಶ್ ಅಂತ ಕರಿಯಪ್ಪ ವರ್ಣೆ, ಆ ವಾರ್ಡ್ನ ವ್ಯಾಪ್ತಿಯಲ್ಲಿ ನಾನು ಗೆದ್ದಿದ್ದೀನಿ, ಆಯಿತಾ. ಇಲ್ಲಿ ಕುಶಾಲನಗರ ಪುರಸಭೆ ನಾವು ಗೆದ್ದ ಮೇಲೆ ಒಂದು ಒಂದು ಕೆಲಸನೂ ಆಗಲ್ಲ. ಯಾಕೆಂದರೆ ಎಲ್ಲ ಅಫಿಷಿಯಲ್ದು ಏನಾದರೆ ಬ್ರೋಕರ್ಗಳಿಗೆ ಇದು ಕೊಡ್ತಾರೆ, ಮಾನ್ಯತೆ ಕೊಡ್ತಾರೆ. ಈಗ ನಾವು ಬಂದರೆ ಒಂದು ಕೂರಕ್ಕೆ ಚೇರಿಲ್ಲ, ಬ್ರೋಕರ್ಗಳು ಬಂದರೆ ಒಂದು ಕೂರಕ್ಕೆ ಚೇರ್ ಕೊಡ್ತಾರೆ. ಒಳಗಡೆ ಕರ್ಕೊಂಡೋಗಿ ಅಣ್ಣ ಅಣ್ಣ ಅಂದ್ಕೊಂಡು ಕೆಲಸ ಮಾಡ್ಕೊಡ್ತಾರೆ. ನಮಗೊಂದು NOC ಕೊಡಿ, ಮತ್ತು ಬಡವ್ರಿಗೆ ಕೊಡಿ ಅಂತ ಹೇಳಿದ್ರೆ ಕೊಡಲ್ಲ ಇವರು. ನಾವೇನೇ ಕೇಳಿದ್ರೆ ಇಲ್ಲ, ಅದು ರೂಲ್ಸ್ ಪ್ರಕಾರ ಹೋಗೋಣ ಅಂತಾರೆ. ಬ್ರೋಕರ್ ಬಂದರೆ ಯಾವ್ದು ಕೊಡ್ತಾರೆ? 10,000 ಕೊಡಿ ಬ್ರೋಕರ್ ಕೈಲಿ ತಂದು ಕೊಡ್ತಾರೆ. ಮೆಂಬರ್ ಜನಗಳ ಹತ್ರ ಓಟ್ ಕೇಳಿ ಗೆದ್ದಿರೋದು. ಅವ್ರ ಮನೆ ಬಾಗಿಲಿಗೆ ಹೋಗಿದ್ದೀವಿ ನಾವು, ಆಯಿತಾ. ನಾವು ಅವ್ರ ಮನೆ ಬಾಗಿಲಿಗೆ ಹೋಗಿ ಭಿಕ್ಷಾ ಬೇಡಿ ಓಟ್ ಕೇಳಿ ಅವ್ರಿಗೊಂದು ಕೆಲಸ ಮಾಡ್ಕೊಟ್ಟಿದ್ರೆ ನಾವು ಯಾಕೆ ಮೆಂಬರ್ ಆಗಬೇಕು? ಎಲ್ಲ ಇವರು ಬ್ರೋಕರ್ಗಳು ಬಂದರೆ ಎಲ್ಲರೂ ಅವಳಿ. ಈಗ ಬೇರೆ ಫೈಲ್ಗಳು ಅಂತಂದರೆ ಅವ್ರು ಮಾಡ್ಕೊಡ್ತಾರೆ, ನಾವು ತಂದರೆ ಯಾಕೆ ಮಾಡ್ಕೊಡಲ್ಲ? ಯಾವುದೋ ಒಂದು ಒಂದು ಚೇಂಬರ್ಗೆ ಹೋದ್ರೆ ಒಂದು ಕೂರಕ್ಕೆ ಕೂರಕ್ಕೆ ಕೊಡಲ್ಲ. ಬ್ರೋಕರ್ ಬನ್ನಿ ಕೂತ್ಕೊಳ್ಳಿ ಅಂತಾರೆ. ಅವರು ಇದ್ದಾಗ ನಾವು ನಿಂತ್ಕೊಂಡು ಕೆಲಸ ಮಾಡ್ಕೋಬೇಕು. ಯಾಕೆ ಇದು ಮಾಡಬೇಕು? ತಾರತಮ್ಯ ಯಾಕೆ ಮಾಡ್ಬೇಕು ಇವರು? ಈಗ ಸಾರ್ವಜನಿಕರಿಗೆ ಕೂರ್ಸ್ಕೊಂಡು ಕೆಲಸ ಮಾಡಲಿ. ಸಾರ್ವಜನಿಕರು ನಿಲ್ಲಿಸ್ಕೋತಾರೆ, ಬ್ರೋಕರ್ಗಳು ಅದು ಕೂರ್ಸ್ಕೋತಾರೆ. ಅವರು ಒಂದು 5,000 10,000 ಕೊಡ್ತಾರಲ್ಲ, ನಾವೇನು ಕೊಡಲ್ವಲ್ಲ? ನಾವು ಗೆದ್ದಿರೋದು ಸಾರ್ವಜನಿಕರಿಂದ. ಅದನ್ನ ಕೆಲಸ ಮಾಡ್ಕೊಡೋಕ್ಕೆ ಶಾಸಕರು ಗಮನಕ್ಕೆ ತರ್ತೀವಿ. ಶಾಸಕರು ಹೇಳಿದ್ದಾರೆ ಎಷ್ಟು ತಿಂಗಳಲ್ಲಿ ಫೈಲ್ ಇಟ್ಕೋತೀರಿ ಅಂತ. 6 ತಿಂಗಳಾಗಿದೆ. ಮಲ್ಲಪ್ಪ ಅಂದವರು ರೆಡ್ಡಿ ಹೆಸರು ಕೊಟ್ಟು 6 ತಿಂಗಳಿಗೆ ಫೈಲ್ ಏನಾಯ್ತದೆ? ಚೀಫ್ ಆಫೀಸರ್ ಕೇಳಿದ್ರೆ ಹಳೆ ಚೀಫ್ ಆಫೀಸರ್ ಕೇಳಿ ಹೊಸ ಚೀಫ್ ಆಫೀಸರ್ ನಾನು ಅಂತಾರೆ. ಹಳೆ ಚೀಫ್ ಆಫೀಸರ್ ಸೈನ್ ಮಾಡಿದ್ರೆ ಇವರು ಸೈನ್ ಮಾಡಿಲ್ವಾ? ಇವ್ರು ಮಾತ್ರ ಹೊಸ್ದಾಗಿ ಮಾಡೋದ? ಇವರು ಹೊಸ್ದಾಗಿ ಮಾಡ್ತಾರೆ, ಅವ್ರು ಹಳಬ್ರು, ಅವರು ಚೀಫ್ ಆಫೀಸರಾಗಿ ಕೆಲಸ ಮಾಡೋಗಿದ್ರು. ಅವ್ರು ಇದ್ದಾಗ ಒಂದು ಬೆಲೆ ಇತ್ತು. ಇವ್ರು ಗ್ಲಾಸ್ ಹಾಕೊಂಡು ಕೂತ್ಕೊಂಡ್ಬಿಟ್ರೆ ನಾವೇ ಮಾಡೋದು? ಚೀಫ್ ಆಫೀಸರು ಚೇಂಬರ್ ತೆಗಿಬೇಕು. ಎಲ್ಲ ಚೀಫ್ ಆಫೀಸರ್ ಇಲ್ಲ ಅನ್ನೋ ಕಾಣಿಸ್ತದಪ್ಪ ಅಲ್ಲಿ. ಆ ಥರ ಆಗಿದೆ ಕತೆ ಕುಶಾಲನಗರದಲ್ಲಿ. ಪ್ರತಿಭಟನೆ ಮಾಡೇ ಮಾಡ್ತೀವಿ. ಈಗ ನಾವು ಮೆಂಬರ್ಸ್ ಆಗಿ ನಮ್ಮ ಸರ್ಕಾರ ಇರೋದ್ರಿಂದ ನಾವು ಪ್ರತಿಭಟನೆ ಮಾಡೋಕ್ಕೆ ಒಪ್ಪಿತ್ತಿಲ್ಲ. ಇವಾಗ ಪ್ರತಿಭಟನೆ ಮಾಡಲೇಬೇಕಂತ ಕೆಲಸ ಮಾಡೋಗಿಲ್ಲ ಅಂದರೆ ಎಲ್ಲ 23 ಜನ ಏನು ಮೆಂಬರ್ಸ್ ಇದ್ವಿ, 23 ಜನ ಮಾಡ್ತೀವಿ ಅಷ್ಟೇ. ಸಾರ್ವಜನಿಕರು ಕರ್ಕೊಬರ್ತೀವಿ, ನಮ್ಮ ನಮ್ಮ ವಾರ್ಡಿಂದ ಕರ್ಕೊಬಂದು ಸ್ಟ್ರೈಕ್ ಮಾಡ್ತೀವಿ.
ನನ್ನ ಹೆಸರು ಜಗದೀಶ್ BL ಅಂತೇಳಿ, ಕುಶಾಲನಗರ ಪುರಸಭೆಯ 12ನೇ ವಾರ್ಡ್ನ ಸದಸ್ಯ ನಾನು. ಏನು ನಮ್ಮ ಪುರಸಭೆಯ ವಿಚಾರದಲ್ಲಿ ಏನು ಹೊರಗಡೆ ಸುದ್ದಿಗಳು ಹರಿದಾಡ್ತಿದೆ, ಏನು ಈಗ ಬ್ರೋಕರ್ ಹಾವಳಿಗಳಿದೆ, ಹಾಗೆ ಏನು ಸದಸ್ಯರು ಸಹ ಬ್ರೋಕರ್ಗಳಾಗಿದೆ ಅಂತ ಏನು ಹೊರಗಡೆ ಸುದ್ದಿಗಳು ಹರಿದಾಡ್ತಿದೆ, ಅದು ಸ್ವಲ್ಪ ಮಟ್ಟಿಗೆ ಈಗ ಸರಿ ಅಂತಲೇ ಕಾಣ್ತಾ ಇದೆ. ಏನು ಪುರಸಭೆ ಒಳಗಡೆ ಏನು ವ್ಯವಸ್ಥೆ ನಡೀತಾ ಇದೆ ಅಂದರೆ, ಈ ಅಧಿಕಾರಿ ವರ್ಗದವರು ಏನಿದ್ದಾರೆ ಇವರು ಯಾವುದೇ ಜನಸಾಮಾನ್ಯರ ಕೆಲಸಗಳನ್ನ ಸರಿಯಾಗಿ ನೀಟಾಗಿ ಮಾಡ್ತಾ ಇಲ್ಲ. ಯಾವುದೇ ಒಂದು ವಿಚಾರವಾಗಿ ಹೋದರೂ ಸಹ ಸರ್ವರ್ ಇಲ್ಲ, ಇನ್ನೊಂದು ಮತ್ತೊಂದು ಕಾರಣ ಕೊಟ್ಟು ನಮ್ಮ ಏನು ಸಾರ್ವಜನಿಕರನ್ನ ಅನಿಸ್ತಾ ಇದ್ದಾರೆ. ಅದೇ ಬೇರೆ ಒಂದು ಕಡೆಯಿಂದ ಬಂದರೆ ಒಂದು ಹಣಕಾಸು ವ್ಯವಸ್ಥೆ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಯಾವುದೇ ಸರ್ವರ್ ಆಗಲಿ ಯಾವುದೇ ರೀತಿ ಏನು ವ್ಯವಸ್ಥೆ ಇರೋದಿಲ್ಲ, ಎಲ್ಲ ಪಟ್ಟಂತ ಕೆಲಸ ಆಗುತ್ತೆ. ಮತ್ತು ಏನೇ ಒಂದು ಸದಸ್ಯರುಗಳು ಕೇಳೋಕೆ ಬಂದರೂ ಸಹ ಅದೊಂದು ನೆಪ ಒಡ್ಡಿ ಅದೊಂದು ಇದೊಂದು ಕಾರಣಗಳು ಕೊಟ್ಟು ನಮ್ಮನ್ನ ಅವತ್ತು ತಳ್ಳಾಕ್ತಾರೆ. ಅದು ಬಿಟ್ಟು ಬೇರೆ ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ. ಹಿಂದೆ ಇದ್ದಂಥ ನಮ್ಮ ಕೃಷ್ಣ ಪ್ರಸಾದ್ ಚೀಫ್ ನಿರ್ವಾಹಕರು ಸ್ವಲ್ಪ ಕೆಲಸಗಳನ್ನ ಎಲ್ಲ ಅಚ್ಚುಕಟ್ಟಾಗಿ ಮಾಡಿ ಅಧಿಕಾರಿಗಳನ್ನ ಹಾಗೂ ಇಲ್ಲಿ ಸಿಬ್ಬಂದಿ ವರ್ಗಗಳನ್ನ ಎಲ್ಲ ಒಂದು ಹಿಡಿತದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ರು. ಆದರೆ ಈಗ ಬಂದಂಥ ಮುಖ್ಯ ಅಧಿಕಾರಿಗಳು ಯಾವುದೇ ಒಂದು ಸದಸ್ಯರುಗಳಿಗಾಗಲಿ ಜನಸಾಮಾನ್ಯರಿಗಾಗಲಿ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಯಾವುದೇ ಒಂದು ಏನೋ ಕೇಳಿದ್ರು ಒಂದು ಉಡಾಫೆ ಉತ್ತರ ಕೊಟ್ಕೊಂಡು ಇಲ್ಲಿಂದ ಕಳಿಸ್ತಾರೆ. ಯಾವುದೇ ಒಂದು ಡಾಕ್ಯುಮೆಂಟ್ ವಿಚಾರಗಳು ಹೊರಗಡೆಯಿಂದ ಯಾವ್ದಾದ್ರು ಹಣಕಾಸು ವ್ಯವಸ್ಥೆ ಆಗಿ ಬಂದ ತಕ್ಷಣ ಇಲ್ಲಿ ಆಫೀಸಲ್ಲಿ 6 ಗಂಟೆ ಮೇಲೆ ಕೆಲಸ ಮಾಡಿಕೊಡೋಂಥ ಒಂದು ವ್ಯವಸ್ಥೆಯೂ ಸಹ ಹೊರಗಡೆ ನಮಗೆ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ಜನಸಾಮಾನ್ಯರಿಗೆ ಏನಾದ್ರು ಸಮಸ್ಯೆ ಕಂಡು ಬಂದರೆ ನಾವು ಅಧಿಕಾರಿಗಳ ಮೇಲೆ, ನಾವು ಅವ್ರನ್ನ ಇವ್ರನ್ನ ಬ್ರೋಕರ್ ಅಂತ ಹೇಳೋಕ್ಕಿಂತ ಇಲ್ಲಿ ಅಧಿಕಾರಿಗಳೇ ಸರಿ ಇಲ್ಲ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಅಧಿಕಾರಿಗಳು ಒಳಗಡೆ ಎಲ್ಲ ಯಾವ ರೀತಿ ನಡೀತಾ ಇದೆ ಅಂದರೆ, ದುಡ್ಡು ಕೊಟ್ಟರೆ ಕೆಲಸ ಮಾಡ್ತೀವಿ, ಇಲ್ಲಾಂದರೆ ಮಾಡೋದಿಲ್ಲ ಅನ್ನೋ ಮಟ್ಟಕ್ಕೆ ಆಗಿದೆ. ಒಂದೊಂದು ಫೈಲು ಹೆಚ್ಚು ಕಡಿಮೆ 60 ದಿನ, 70 ದಿನ.
ಜನಪ್ರತಿನಿಧಿಗಳ ಸ್ಥಿತಿಯೇ ಹೀಗಾದರೆ ಸಾಮಾನ್ಯ ನಾಗರಿಕರ ಪಾಡೇನು ಎಂಬ ಪ್ರಶ್ನೆ ಎದ್ದಿದೆ. ಇನ್ನಾದರೂ ಮಧ್ಯವರ್ತಿಗಳ ಹಾವಳಿಗೆ ಬ್ರೇಕ್ ಬೀಳುತ್ತಾ ಕಾದು ನೋಡಬೇಕಿದೆ. ಶಿವರಾಜ್ ಚಿತ್ತಾರ ರಿಪೋರ್ಟ್, ಕುಶಾಲನಗರ.